ಕರ್ನಾಟಕ ರಾಜ್ಯ ರೈತ ಸಂಘ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ರೈತ ಸಂಘಟನೆ ಬಲಗೊಳ್ಳುತ್ತಿದ್ದು, ಹೆಚ್ಚಿನ ಸದೃಢಗೊಳಿಸಲು ಜಿಲ್ಲಾ ಸಮಿತಿಯನ್ನ ಚುರುಕುಗೊಳಿಸಲು ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ತಿಳಿಸಿದರು.
ವಿಷಯ ಇಲ್ಲದೇ ಇದ್ರೂ ನಮ್ಮ ಒಂದು ಜಿಲ್ಲೆಯ ಸಮಿತಿಯ ಪದಾಧಿಕಾರಿಗಳನ್ನ ನಿಮಗೆಲ್ಲ ಪರಿಚಯ ಮಾಡಿಸ್ಕೊಟ್ಟು ಕೆಲವರಿಗೆ ಯಾವ ಜವಾಬ್ದಾರಿ ಕೊಟ್ಟಿದ್ದೀವಿ ಅನ್ನೋದನ್ನು ಅವರಿಗೆ ಒಂದು ಅರಿವು ಮೂಡಿಸೋದಕ್ಕೋಸ್ಕರ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು. ಚಿಕ್ಕಮಗಳೂರಿಂದ ಸುಮಾರು ಒಂದು 28 ಜನನ ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಮಾಡ್ಕೊಂಡಿದ್ದೀವಿ ಜಿಲ್ಲಾ ಸಮಿತಿಗೆ. ಏಕೆಂದರೆ ಎಲ್ಲ ತಾಲೂಕುಗಳಲ್ಲೂ ಜವಾಬ್ದಾರಿ ಕೊಡಬೇಕು, ಎಲ್ಲ ತಾಲೂಕುಗಳಲ್ಲೂ ಚುರುಕುಗೊಳಿಸಬೇಕು ಅಂತೇಳಿ ಒಂದು ರಾಜ್ಯದ ಕರೆ ಇತ್ತು. ಆ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ಹೆಚ್ಚಿನ ಜವಾಬ್ದಾರಿ ಕೊಟ್ಟು ಸ್ವಲ್ಪ ಪದಾಧಿಕಾರಿಗಳನ್ನು ಜಾಸ್ತಿ ಮಾಡ್ಕೊಂಡಿದ್ದೀವಿ. ಈ ಪದಾಧಿಕಾರಿಗಳ ಇನ್ನೇನು ಹೆಸರು ಇಲ್ಲಿ ನೋಂದಣಿಯಾಗಿದೆ. ಜೊತೆಗೆ ನಮ್ಮ ಕಡೂರು ತಾಲೂಕಿಂದ ಆಗಮಿಸಿರುವ ಹಿರಿಯ ಹೋರಾಟಗಾರರು, ಮುಂಚೆ ತುಂಬ ಸಕ್ರಿಯವಾಗಿದ್ದಂಥವ್ರು ಈ CN Eshwarappa ಅವರು, ಅವ್ರನ್ನ ಕಡೂರು ತಾಲೂಕಲ್ಲಿ ನಾವು ಜವಾಬ್ದಾರಿ ಕೊಟ್ಟು ತಾಲೂಕು ಅಧ್ಯಕ್ಷರಾಗಿ ಈ ಸಮಯದಲ್ಲಿ ಘೋಷಣೆ ಮಾಡ್ತಾ ಇದ್ವಿ. ಜೊತೆಗೆ ಕಡೂರು, ತರೀಕೆರೆ, ಅಜ್ಜಂಪುರ 3 ಜವಾಬ್ದಾರಿಯನ್ನು ಕೊಟ್ಟು ಸದ್ಯಕ್ಕೆ 3 ತಾಲೂಕಿನ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಮರಡಿಹಳ್ಳಿ ರಾಜಪ್ಪ ಅವರಿಗೆ ಕಡೂರು ತಾಲೂಕು, ತರೀಕೆರೆ ತಾಲೂಕು ಜವಾಬ್ದಾರಿಯನ್ನು ಅವರಿಗೂ ಕೊಟ್ಟಿದ್ದೀವಿ. ಇಬ್ಬರನ್ನ ಈಗ ನೇಮಿಸ್ಕೊಂಡು ಈಗೇನಾಯ್ತು ಅಂದರೆ ಸದ್ಯಕ್ಕೆ ಕಡೂರಲ್ಲಿ ಇದ್ದಂಥ ಒಂದು ಸಂಘಟನೆ ಬೇರೆ ತಾಲೂಕು ಸಮಿತಿ ಬೇರೆಯವ್ರ ಜೊತೆ ಗುರುತಿಸ್ಕೊಂಡು ಹೋಗಿದ್ರಿಂದ ನಮಗಲ್ಲಿ ಸ್ವಲ್ಪ ಹಿನ್ನಡೆ ಆಯಿತು. ಆದರೆ ಸಕ್ರಿಯವಾಗಿದ್ದಂಥ ಇವರು ಈಶ್ವರಪ್ಪನವ್ರನ್ನ ನಾವೀಗ ಕೇಳ್ಕೊಂಡ್ವಿ, ನಿಮ್ಮಲ್ಲಿ ಸಂಘಟನೆ ಮಾಡಬೇಕಂತ. ತುಂಬ ಸಂತೋಷದಿಂದ ಸಂಘಟನೆ ಒಳಗೆ ನಾನು ದುಡಿತೀನಿ, ಇನ್ನೂ ನನಗೆ ಇದಿದೆ, ಮುಂಚೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಆರೋಗ್ಯ ಸರಿ ಇರಲಿಲ್ಲ ಅನ್ನೋ ಒಂದು ಕಾರಣ ಇಟ್ಕೊಂಡು ಅವರು ಇದು ಮಾಡಿದರು. ಸ್ವಲ್ಪ ಈಗ ಮುತುವರ್ಜಿ ವಹಿಸಿ ಜವಾಬ್ದಾರಿಯಿಂದ ಬಂದಿದ್ದಾರೆ. ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿ ಪರವಾಗಿ ಈಗ ಒಂದು ಹೃತ್ಪೂರ್ವಕವಾದ ಧನ್ಯವಾದವನ್ನು ಹೇಳ್ತೇನೆ.
ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿಯೊಂದಿಗೆ ಮಯೂರ ಯುವ ಸೇನೆಯ ಸುಮಾರು 60 ಯುವಕರನ್ನ ರೈತ ಸಂಘಟನೆ ಜಿಲ್ಲಾ ಸಮಿತಿಯೊಂದಿಗೆ ಸಕ್ರಿಯವಾಗಿದ್ದು ನಮ್ಮೊಂದಿಗೆ ಗುರುತಿಸಿಕೊಂಡಿದ್ದು ರೈತ ಸಂಘ ಜಿಲ್ಲಾ ಸಮಿತಿಗೆ ಬಲ ಬಂದಂತಾಗಿದೆ ಎಂದರು.
ಜೊತೆಗೆ ಈ ಪದಾಧಿಕಾರಿಗಳ ಒಂದು ಹೆಸರುಗಳನ್ನ ಈಗ ನಾನೊಂದು ಸುಮ್ಮನೆ ಸಾಂಕೇತಿಕವಾಗಿ ಹೇಳ್ತೀನಿ, ನಿಮಗೆ ಆಲ್ರೆಡಿ ಕೊಟ್ಟಿದ್ದೀವಿ. ಸಂಘಟನೆಯ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರಾಗಿ ಮಹೇಶ್ ಡಿ ಬಾಣವರ, ನಾನೇ ಇದಾಗಿದ್ದೀನಿ. ಜಿಲ್ಲಾ ಗೌರವಾಧ್ಯಕ್ಷರು MC Basavaraj Malledahalli, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ MB Chandrashekhar ಅವರು ಆಗಿದ್ದಾರೆ. ಜಿಲ್ಲಾ ಉಪಾಧ್ಯಕ್ಷರು ಶಿವಕುಮಾರ್ ಹಿರೇಮಗಳೂರು, ಜಿಲ್ಲಾ ಉಪಾಧ್ಯಕ್ಷರು ಮೂಡಿಗೆರೆ ಪುಟ್ಟಸ್ವಾಮಿಗೌಡರು, ಅವ್ರ ಕಾರಣಾಂತರದಿಂದ ಬಂದಿಲ್ಲ ಇವತ್ತು, ಆರೋಗ್ಯ ಸರಿ ಇಲ್ಲ ಅಂತ. ಜಿಲ್ಲಾ ಕಾರ್ಯಾಧ್ಯಕ್ಷರು ದಯಾನಂದ್ ಕಡೂರು, ಜಿಲ್ಲಾ ಕಾರ್ಯಾಧ್ಯಕ್ಷರು ಬಸವರಾಜ್ ಎನ್ ಆರ್ ಪುರ, ಸ್ವಲ್ಪ ದೂರ ಸಮಯ ಇದನ್ನು ಕೇಳ್ಕೊಂಡ್ರು ಅವರು, ನಾವು ನೆಕ್ಸ್ಟ್ ಬರ್ತೀವಿ ಅಂತ. ಮತ್ತು ಜಿಲ್ಲಾ ಉಪಾಧ್ಯಕ್ಷರು ಅನಂತ ಪದ್ಮನಾಭ ಅಜ್ಜಂಪುರ, ಮಹಿಳಾ ಉಪಾಧ್ಯಕ್ಷರು ಭಾರತಿ ಮೂಡಿಗೆರೆ, ಹಿರಿಯ ಉಪಾಧ್ಯಕ್ಷರು ಚಂದ್ರೇಗೌಡರು ಕೆಶವನಮನೆ, ನಮ್ಮ ಮುಂಚೆ ಚಿಕ್ಕಮಗಳೂರು ತಾಲೂಕು ಅಧ್ಯಕ್ಷರಾಗಿದ್ದರು. ಹಿರಿಯ ಉಪಾಧ್ಯಕ್ಷರು ಕೃಷ್ಣಯ್ಯ ಗೌಡ ಕೊಪ್ಪ, ಜಿಲ್ಲಾ ಕಾರ್ಯದರ್ಶಿಯಾಗಿ VL Chhayapati, ಜಿಲ್ಲಾ ಖಜಾಂಚಿಯಾಗಿ ಲೋಕೇಶ್ ಕರ್ತಿಕೆರೆ, ಸಂಘಟನಾ ಕಾರ್ಯದರ್ಶಿಯಾಗಿ ಜಿಲ್ಲೆ ಉಮೇಶ್ HD, ಜಿಲ್ಲಾ ಉಪಾಧ್ಯಕ್ಷರು ಹಿರಿಯಣ್ಣಗೌಡ ಇಂದಾವರ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಜಯರಾಮೇಗೌಡ ಮತ್ತವರ, ಸಂಘಟನಾ ಕಾರ್ಯದರ್ಶಿ ಜಿಲ್ಲೆ ರಮೇಶ್ ಮರ್ಲೆ, ಮಾಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾ ವಕ್ತಾರರು TA ಮಂಜು ಮರ್ಲೆ, ಕಾರ್ಯಕಾರಿ ಸಮಿತಿ ಸದಸ್ಯರು ಪರಮೇಶ್ ಮಗಳವಳ್ಳಿ, ಕಾರ್ಯಕಾರಿ ಸಮಿತಿ ಸದಸ್ಯರು ವಿಜಯಕುಮಾರ್ ನಮ್ಮ ಹಿರೇಮಗಳೂರು, ಉಪಾಧ್ಯಕ್ಷರು ದೇವರಾಜ್ ಬಿಳೆಕಲ್ಲಳ್ಳಿ, ಉಪಾಧ್ಯಕ್ಷರು ಕುಮಾರಸ್ವಾಮಿ ಕುನ್ನಾಳು, ಕಾರ್ಯಕಾರಿ ಸಮಿತಿ ಸದಸ್ಯರು ಚಂದ್ರಶೇಖರ್ ಹಿರೇಮಗಳೂರು ಅಲ್ಲಿದ್ದಾರೆ. ಸಂಘಟನಾ ಕಾರ್ಯದರ್ಶಿ ಜಯರಾಮ್ ಮಳಲೂರು ಕಲ್ಲಳ್ಳಿ, ಉಪಾಧ್ಯಕ್ಷರು BC Somegowda Banavara, ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ಹಾಲಮ್ಮ ಕಡೂರು, ಕಾರ್ಯಕಾರಿ ಸಮಿತಿ ಸದಸ್ಯರು ರಾಜೇಗೌಡರು, ಇದು ಕಡೂರು ತಾಲೂಕಿನವರು.
ಸುದ್ದಿಗೋಷ್ಠಿಯಲ್ಲಿ ಬಸವರಾಜು, ಶಿವಕುಮಾರ್, ಲೋಕೇಶ್, ಉಮೇಶ್, ವಿಜಯ್ ಕುಮಾರ್, ದೇವರಾಜ್, ಕುಮಾರಸ್ವಾಮಿ, ಚಂದ್ರಶೇಖರ್ ಉಪಸ್ಥಿತರಿದ್ದರು.